ಶಿವನ ಈ ಸೋಮವಾರ ಅಂದರೆ ಇವತ್ತು ಶಿವನು ನಿನ್ನ ಮನೆಯಲ್ಲಿ ಕರೆಸಬೇಕೆಂದು ಬಯಸುತ್ತೀಯಾ? ಇದನ್ನೆಲ್ಲ ಅರ್ಪಿಸು, ಮಹಾದೇವ ನಿಶ್ಚಯನಾಗಿ ಪ್ರಸನ್ನನಾಗುತ್ತಾನೆ. ಶಿವನು ತಕ್ಷಣ ಕೃಪೆ ಮಾಡುವ ಐದು ಪ್ರಸಾದಗಳು. ಭಕ್ತಿಯ ಜೊತೆ ಈ ಪೂಜೆ ಮಾಡಿದರೆ ಆಂಜನೇಯನೇನಲ್ಲ, ಶಿವನ ನಿನ್ನ ಜೀವನ ತಿರುಗಿಸುತ್ತಾನೆ. ಈ ಒಂದು ದಿನ ಶಿವನಿಗೆ ನೀವು ಕೊಡುವ ಪ್ರಸಾದ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಹುದು. ಬನ್ನಿ, ಹಾಗಾದರೆ ಆ ಪ್ರಸಾದಗಳು ಯಾವುದು, ಈ ಪೂಜೆ ಯಾವ ಥರ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮರೆಯಬೇಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ, ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಆಷಾಢ ಮಾಸದ ಸೋಮವಾರದ ಮಹತ್ವ. ಶಿವನ ಆರಾಧನೆ. ಈ ದಿನ ಭಕ್ತರು ಶಿವನಿಗೆ ಬಿಲ್ಪತ್ರೆ, ಜಲಾಭಿಷೇಕ, ಪಂಚಾಮೃತ ಅಭಿಷೇಕ ಮುಂತಾದ ಪೂಜಾ ಪಠಣಗಳನ್ನು ಸಲ್ಲಿಸುತ್ತಾರೆ. ಶಿವನನ್ನು ಈ ದಿನಗಳಲ್ಲಿ ಪೂಜಿಸಿದರೆ ಪಾಪಕ್ಷಯ, ಶಾಂತರೋಗ, ಭಕ್ತಿಗೆ ಶಕ್ತಿ ಸಿಗುತ್ತದೆ ಎಂದು ನಂಬಿಕೆ ಇದೆ. ಉಪವಾಸದ ಮಹತ್ವ. ಸೋಮವಾರದ ಉಪವಾಸವು ಶಾರೀರಿಕ ಶುದ್ಧಿಗಳಿಗೆ, ಮಾನಸಿಕ ಶಕ್ತಿಗೆ ಸಹ ಕಾರಣವಾಗುತ್ತದೆ. ಈ ದಿನ ಉಪವಾಸವಿದ್ದರೂ ರಾತ್ರಿ ಶಿವಲಲಿತ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಬೇಕು. ಅಮ್ಮವ್ರತ ಅಥವಾ ಪಾರ್ಥಿವ ಪೂಜೆ, ಕಿಚ್ಚು ಮಣ್ಣಿನಿಂದ ಶಿವಲಿಂಗ. ಅಂದರೆ ಕೆಲವು ಭಕ್ತರು ಈ ದಿನ ಮಣ್ಣಿನಿಂದಲೂ ಶಿವಲಿಂಗವನ್ನು ನಿರ್ಮಿಸಿ ಪಾರ್ವತಿಯನ್ನು ಜೊತೆಗೆ ಪೂಜಿಸುತ್ತಾರೆ. ಇದನ್ನು ಪಾರ್ವತಿಲಿಂಗ ಪೂಜೆ ಎನ್ನುತ್ತಾರೆ. ಆಷಾಢ ಮಾಸದಲ್ಲಿ ಬರುವ ಪ್ರತಿ ಸೋಮವಾರ ಈ ಪೂಜೆಗೆ ಮೀಸಲಾಗುತ್ತದೆ. ಪ್ರತಿ ವರ್ಷವೂ ನಾಲ್ಕು ಅಥವಾ ಐದು ಸೋಮವಾರಗಳು ಆಷಾಢದಲ್ಲಿ ಬರುತ್ತವೆ. ಆಷಾಢ ಸೋಮವಾರ ಪೂಜಾ ವಿಧಾನಗಳು ಇಲ್ಲಿ ತಿಳಿಸಿಕೊಡುತ್ತೇನೆ. ಒಂದು, ಪ್ರಾತಃ ಕಾಲ ಸ್ನಾನ, ಶುದ್ಧತೆ ಕಾಯ್ದುಕೊಳ್ಳುವುದು. ಎರಡು, ಶಿವನಿಗೆ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ. ಮೂರು, ಬಿಲ್ಪತ್ರೆ, ಬಾಸೆಪತ್ರೆ ಹೂವುಗಳ ಅರ್ಪಣೆ. ನಾಲ್ಕು, ಓಂ ನಮಃ ಶಿವಾಯ ಜಪ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಬೇಕು. ಕೊನೆಯದಾಗಿ ಉಪವಾಸ, ಸಂಜೆ ಮತ್ತು ಶಿವನ ಕತೆ ಹೇಳುವುದು ಅಥವಾ ಕೇಳುವುದು. ಈ ಪೂಜೆ ಶಿವನ ಅನುಗ್ರಹಕ್ಕಾಗಿ, ಕುಟುಂಬ ಶಾಂತಿ, ಆರೋಗ್ಯ ಮತ್ತು ಸಂತಾನ ಭಾಗ್ಯ, ವೈವಾಹಿಕ ಜೀವನದ ಸಮಾಧಾನ ಸಿಗುತ್ತದೆ ಎಂದು ನಂಬಲಾಗುತ್ತದೆ.
ಪಾರ್ವತಿ ದೇವಿ ವ್ರತ. ಪಾರ್ವತಿ ದೇವಿ ಶಿವನನ್ನು ವರಿಸಲು ಆಷಾಢ ಸೋಮವಾರದ ವ್ರತವನ್ನು ಮಾಡಿದಳು ಎಂಬ ಪುರಾಣ ಕಥೆಯಿದೆ. ಕಠಿಣ ಉಪವಾಸ, ನಿತ್ಯ ಪೂಜೆ, ಧ್ಯಾನದ ಮೂಲಕ ಶಿವನನ್ನು ಪ್ರಸನ್ನನಾದಳು. ಈ ಕಥೆಯಿಂದ ಪ್ರೇರಿತರಾಗಿ ಇಂದು ಕೂಡ ಅಕಾಲಿಕ ವಿವಾಹ, ದಾಂಪತ್ಯ ಸಮಸ್ಯೆ ಇರುವವರು ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಆಷಾಢ ಮಾಸದಲ್ಲಿ ಮಳೆಯ ಪ್ರಾರಂಭವಾಗುತ್ತದೆ. ಪ್ರಕೃತಿಯ ಶುದ್ಧತೆ, ಹೊಲಗಾರಿಕೆ ಪ್ರಾರಂಭ ಇವು ದೇವರ ಪೂಜೆಗೆ ಶ್ರೇಷ್ಠ ಕಾಲ. ವಿಶೇಷವಾಗಿ ಜಲಾಭಿಷೇಕಕ್ಕೂ ಇದು ಶ್ರೇಷ್ಠ ಕಾಲ. ಇದು ಮಳೆಗಾಲದ ಮಹತ್ವ. ನೀವು ವ್ರತವನ್ನು ಮಾಡುತ್ತೀರಾ ಅನ್ನೋದೇ ಆದರೆ ಈ ನಿಯಮಗಳನ್ನು ಅನುಸರಿಸಬೇಕು. ಒಂದು, ಉಪವಾಸ. ಕೇವಲ ಒಂದು ಸಾರು ಅನ್ನ ಅಥವಾ ಹಣ್ಣು ಹಂಪಲು ಮಾತ್ರ ಸೇವನೆ ಮಾಡಬೇಕು. ಎರಡು, ಪುಣ್ಯಕಾಲ ಪೂಜೆ. ಬೆಳಗಿನ ಜಾವ ಅಥವಾ ಮಧ್ಯಾಹ್ನ ಪೂಜೆಗೆ ಶ್ರೇಷ್ಠ ಸಮಯ. ಮೂರು, ಮಂತ್ರ ಜಪ. ಓಂ ನಮಃ ಶಿವಾಯ ಅಥವಾ ಮಹಾ ಮೃತ್ಯುಂಜಯ ಮಂತ್ರ ಕನಿಷ್ಠ ನೂರ ಎಂಟು ಬಾರಿ ಜಪಿಸಬೇಕು. ನಾಲ್ಕು, ಶಿವಪುರಾಣ ಅಥವಾ ಶಿವನ ತತ್ವಗಳು, ಶಿವನ ಮಹಿಮೆ ಕುರಿತು ಪಠಣ ಅಥವಾ ಕೇಳುವುದು. ವಿಶೇಷ ವ್ರತ ಪ್ರಕಾರಗಳು. ಸೋಮವಾರ ವ್ರತ ಕಥೆ ಪಠಣ. ದೇವಾಲಯಗಳಲ್ಲಿ ಈ ಕಥೆಯನ್ನು ಪಠಿಸುತ್ತಾರೆ. ಪಾರ್ಥಿವಲಿಂಗ ಪೂಜೆ. ಮಣ್ಣಿನಿಂದ ಮಾಡಿದ ಶಿವಲಿಂಗ. ಗಂಗಾಜಲ ಅಭಿಷೇಕ. ಗಂಗಾ ನದಿಯ ಜಲದಿಂದ ಅಭಿಷೇಕ ಮಾಡಿದರೆ ಪುಣ್ಯ ಹೆಚ್ಚಾಗುತ್ತದೆ. ಈ ಪೂಜೆ ಮಾಡಿದಾಗ ಏಕಾಗ್ರತೆ ಮತ್ತು ಮನೋನಿಬಂಧನೆ ಹೆಚ್ಚಾಗುತ್ತದೆ. ವಿವಾಹದ ದೋಷ ನಿವಾರಣೆ, ಕುಂಭದೋಷ, ಮಂಗಳ ದೋಷ, ಆರ್ಥಿಕ ಬಿಕ್ಕಟ್ಟು ನಿವಾರಣೆ, ಕುಟುಂಬದಲ್ಲಿ ಶಾಂತಿ ಮತ್ತು ಐಶ್ವರ್ಯ, ಸಂತಾನ ಭಾಗ್ಯ ಇವು ಪೂಜೆಗೆ ಸಿಗುವ ಫಲಗಳು. ಪೂಜೆಗಾಗಿ ತಯಾರಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ಮನೆಯ ಪೂಜೆ ಕೋಣೆಯಲ್ಲಿ ಅಥವಾ ಸ್ವಚ್ಛ ಸ್ಥಳದಲ್ಲಿ ಶಿವನ ಭಾವಚಿತ್ರ ಅಥವಾ ಲಿಂಗ ಸ್ಥಾಪಿಸಬೇಕು. ಪೂಜಾ ಸಾಮಗ್ರಿಗಳು ಸಿದ್ಧಪಡಿಸಿಕೊಳ್ಳಬೇಕು. ಪೂಜೆ ಸಾಮಗ್ರಿಗಳು: ಬಿಲ್ಪತ್ರೆ, ಜಲ, ಪಂಚಾಮೃತ, ಹಾಲು, ತುಪ್ಪ, ಬೆಲ್ಲ, ಮಧು, ದಹಿ, ಹೂವುಗಳು, ಅರಳಿ, ದಾಳಿಂಬ, ತುಳಸಿ, ಧೂಪ, ದೀಪ, ಅಕ್ಷತೆ, ಪ್ರಸಾದ, ಗಂಗಾಜಲ ಇದ್ದರೆ ಅತಿ ಉತ್ತಮ. ಶಿವಪೂಜೆಯ ಕ್ರಮ. ಒಂದು, ಧ್ಯಾನ. ಓಂ ನಮಃ ಶಿವಾಯ ಎನ್ನುವ ಮಂತ್ರ ಜಪ ಮಾಡಿ ಶಿವನನ್ನು ಧ್ಯಾನ ಮಾಡಿ. ಜಲಾಭಿಷೇಕ. ಶಿವಲಿಂಗ ಅಥವಾ ಶಿವನ ಭಾವಚಿತ್ರಕ್ಕೆ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ. ಪಂಚಾಮೃತ ಅಭಿಷೇಕ. ಹಾಲು, ದಹಿ, ತುಪ್ಪ, ಬೆಲ್ಲ, ಮಧು ಬಳಸಿ ಅಭಿಷೇಕವನ್ನು ತಯಾರಿಸಿ.
ಪುನಃ ಜಲಾಭಿಷೇಕ. ಅಭಿಷೇಕದ ನಂತರ ಮತ್ತೆ ಶುದ್ಧ ನೀರಿನಿಂದ ಶುದ್ಧೀಕರಿಸಿ. ಧೂಪ ದೀಪಾರತಿ. ಧೂಪದ ಬತ್ತಿ ದೀಪದ ಬೆಳಗಿಸಿ ಆರತಿ ಸಲ್ಲಿಸಿ. ಮಂತ್ರಪಠಣ. ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ನೈವೇದ್ಯ ಪ್ರಸಾದ, ಹಣ್ಣು, ಸಿಕ್ಕಿದ ಸ್ವೀಟ್ಸ್ ಅರ್ಪಿಸಿ ಪ್ರಾರ್ಥನೆ ಮಾಡಿ. ಆರತಿ ಅಂತ್ಯದಲ್ಲಿ ಗಂಟೆ ಹಾಗೂ ಶಂಖಧ್ವನಿಯೊಂದಿಗೆ ಆರತಿಯನ್ನು ಮಾಡಿ. ಉಪವಾಸ ಮಾಡುವ ವಿಧಾನ. ಪೂರ್ವಾಹ್ನ ಮತ್ತು ಸಂಜೆ ಒಂದು ಬಾರಿ ಫಲಾಹಾರ ಅಥವಾ ಪಾನೀಯ ಸೇವೆಯನ್ನು ಮಾಡಿ. ಮೊಸರು, ಹಣ್ಣು, ದಕ್ಷಿಣೆ, ಎಳ್ಳು ಬೆಲ್ಲ ಸೇವನೆ. ದಿನವಿಡೀ ಭಜನೆ ಅಥವಾ ಧ್ಯಾನದಲ್ಲಿ ನಿರತರಾಗುವುದು. ಆಶೀರ್ವಾದ ಸ್ವೀಕರಿಸಿ. ಪೂಜೆಯ ನಂತರ ಶಿವನಿಗೆ ಕೈಜೋಡಿಸಿ ಪ್ರಾರ್ಥಿಸಿ. ನನ್ನ ಇಂದಿನ ಪೂಜೆಯಲ್ಲಿ ಪ್ರೀತಿಯಿಂದ ಅಂಗೀಕರಿಸು ದೇವ, ನನ್ನೆಲ್ಲ ಪಾಪ ಕ್ಷಮಿಸು, ನನ್ನ ಮನಸ್ಸಿಗೆ ಶಾಂತಿ ನೀಡು ಎಂದು ಕೇಳಿಕೊಳ್ಳಿ. ಅಕ್ಷತೆಯನ್ನು ತಲೆಗೆ ಹಾಕಿಕೊಳ್ಳಿ ಅಥವಾ ಮನೆ ಸದಸ್ಯರ ತಲೆಯ ಮೇಲೆ ಹಾಕಿ ಆಶೀರ್ವಾದ ಮಾಡಿ ಸ್ವೀಕರಿಸಿ. ಪ್ರಸಾದ ಹಂಚಿಕೊಳ್ಳಿ. ನೈವೇದ್ಯವನ್ನು ಎಲ್ಲರಿಗೂ ಹಂಚಿ. ಹಲವರು ಉಪವಾಸದ ನಂತರ ಮೊಸರು ಅಥವಾ ಫಲಾಹಾರದಿಂದ ಉಪವಾಸ ಮುಗಿಸುತ್ತಾರೆ. ಬೇಳೆ ಪಾಯಸ, ಸಕ್ಕರೆ ಸಿಹಿಯಾದ ಪಾಯಸವನ್ನು ಶಿವನಿಗೆ ಅರ್ಪಿಸುವುದು ಪದ್ಧತಿ ಇದೆ. ಇದನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಿ ನಂತರ ಪ್ರಸಾದವನ್ನಾಗಿ ತೆಗೆದುಕೊಳ್ಳಬಹುದು. ಕಲ್ಲಂಗಡಿ ಹಣ್ಣು ತಿನ್ನುವುದರಿಂದ ತಂಪು. ದೇಹದ ದೇವರಾದ ಶಿವನಿಗೆ ತಂಪು ಹಣ್ಣು ಇಷ್ಟ. ಬಾಳೆಹಣ್ಣು ಸದಾ ಶುದ್ಧವಾಗಿರುವ ಹಣ್ಣು, ಎಲ್ಲ ಪೂಜೆಗೂ ಯೋಗ್ಯ. ದ್ರಾಕ್ಷಿ, ದಾಳಿಂಬೆ ರಕ್ತ ಶುದ್ಧತೆಗೆ ಸಂಕೇತವಾಗಿರುವ ಹಣ್ಣು. ಎಳ್ಳು ಬೆಲ್ಲ ಪಾಪಕ್ಷಯ ಮತ್ತು ದೋಷ ನಿವಾರಣೆಗೆ ಉತ್ತಮ ಪ್ರಸಾದ. ಶಿವನಿಗೆ ಶನಿಗ್ರಹದ ಶಾಂತಿಯು ಇಷ್ಟ. ಎಳ್ಳು ಬಲವಾಗಿರುತ್ತದೆ. ಪಾಲು, ತುಪ್ಪ, ಮಹಾಮೃತ್ಯುಂಜಯ ಪಂಚಾಮೃತ, ಹಾಲು, ಮಧು, ತುಪ್ಪ, ಮೊಸರು, ಬೆಲ್ಲ ಮತ್ತು ಸಕ್ಕರೆ ಮಿಶ್ರಣ ಅಭಿಷೇಕದ ನಂತರ ನೈವೇದ್ಯ ರೂಪವಾಗಿ ಅರ್ಪಿಸಬಹುದು. ನೈವೇದ್ಯ ಅರ್ಪಿಸುವ ವಿಧಾನ. ಶುದ್ಧ ಪಾತ್ರೆಯಲ್ಲಿ ಪ್ರಸಾದವನ್ನು ಇಡಿ. ಪೂಜೆಯ ನಂತರ ಇದನ್ನು ನೈವೇದ್ಯಂ ನಮಃ ಎಂದು ಸಮರ್ಪಿಸಿ. ಆಮೇಲೆ ಅರ್ಪಿಸಿದ ಪ್ರಸಾದವನ್ನು ಔಪಚಾರಿಕವಾಗಿ ಮನೆಗೆ ಹಂಚಿಕೊಳ್ಳಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.